ನಾವು ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ತೀವಿ. ಎಸ್ ಸಿ ಎಸ್ ಟಿ ಜನ ಎಲ್ಲ ಸೇರ್ಕೊಂಡು ಅಂಬೇಡ್ಕರ್ ಅವರ ಜಯಂತಿಗೆ ನಾವೆಲ್ಲರೂ ಕೂಡ್ತೀವಿ ಕೂಡ್ತೀವಿ ಕಾರ್ಯ ಕಾರ್ಯಕ್ರಮ ಮಾಡ್ತೀವಿ, ಹೋಗ್ಬಿಡ್ತೀವಿ. ಆದ್ರೆ ಈ ಸಲ ಹಂಗಿಲ್ಲ. ಈ ಭೀಮೋತ್ಸವ ಕಾರ್ಯಕ್ರಮ ಎಲ್ಲ ಸಮೂಹ ಕಟ್ಕೊಂಡು ಇವತ್ತು ಕುರುಬ ಸಮಾಜದವ್ರು ಇರ್ಬೋದು, ಆಮೇಲೆ ಮರಾಠ ಸಮಾಜದವ್ರು ಇರ್ಬೋದು, ನೇಕಾರ ಇರ್ಬೋದು, ಕುಂಬಾರ ಇರ್ಬೋದು, ಸುನಗಾರ ಇರ್ಬೋದು, ಹಡಪ ಸಮಾಜದವ್ರು ಇರ್ಬೋದು, ಈ ಶೋಷಿತ ವರ್ಗದ ಜನಾಂಗದಲ್ಲಿ ಬರ್ತಕ್ಕಂಥ ಎಲ್ಲ ಸಮಾಜದವರು ಬಂದು ಈ ಸಮಾವೇಶ, ಈ ಭೀಮೋತ್ಸವ ಕಾರ್ಯಕ್ರಮ ಮಾಡ್ಬೇಕಂತ ನನ್ನ ಕಳಕಳಿಯ ಮನವಿ. ಈಗಾಗಲೇ ಮೂರು ತಿಂಗಳಿಂದ ಸತತ ಪ್ರಯತ್ನದಿಂದ ಎಲ್ಲಾ ತಾಲೂಕುಗಳಿಗೆ ಮೆಸೇಜ್ ಅನ್ನು ಕೊಟ್ಟಿದ್ದೀವಿ. ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಎಲ್ಲ ನೋಡ್ರಿ, ಕುಂತಾರ ನೋಡ್ರಿ, ನಮ್ಮ ಹಿರಿಯರೆಲ್ಲ ಬಂದಾರ. ನಮ್ಮ ಎಲ್ಲಾ ಸಮಾಜದ ಮತ್ತೆ ಎಲ್ಲ ಒಂದ್ ಒಂದು ಸಮಾಜದವರಲ್ಲ, ಎಲ್ಲಾ ಸಮಾಜದ ಮುಖಂಡರು ಬಂದಿದಾರ. ಅವರೆಲ್ಲ ನೇತೃತ್ವದಲ್ಲಿ ನಾವೆಲ್ಲ ನಾವೆಲ್ಲ ಯುವಕರಿದ್ದೀವಿ. ಆ ಭೀಮೋತ್ಸವ ಕಾರ್ಯಕ್ರಮವನ್ನ ಸಕ್ಸಸ್ ಮಾಡಬೇಕು ಅನ್ನುವ ಉದ್ದೇಶ ಇಟ್ಕೊಂಡು ಇವತ್ತು ಪ್ರೆಸ್ ಮೀಟ್ ಮಾಡಿದ್ದೀವಿ. ನಾವು ಸುಮಾರು ನಲವತ್ತು ವರ್ಷದಿಂದ ನಾನು ಹೋರಾಟ ಮಾಡ್ಕೊಂತ ಬಂದೀನಿ. ಹತ್ತೊಂಬತ್ ನೂರ ಎಂ ಎಂಬತ್ತರಿಂದ ನಾನು ಸೋಷಿಯಲ್ ವರ್ಕ್ ಮಾಡ್ಕೊಂತ ಇದ್ದೇನೆ. ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತಿದ್ದೆ. ನಮ್ಮ ಗುರುಗಳಾದಂಥ ದಾನಪ್ಪ ಕಬ್ಬೇರವರು ನನ್ನನ್ನು ಗುರುತಿಸಿ, ಆ ಹುಡುಗ ಏನು ಭಾರಿ ಆಕ್ಟಿವ್ ಅದಾನ ಅಂತ ಹುಡುಗ ಏನಾದ್ರು ಜವಾಬ್ದಾರಿ ಕೊಡಬೇಕು, ಜವಾಬ್ದಾರಿ ಕೊಟ್ಟರೆ ಮುಂದೆ ಏನಾದ್ರು ಸಮಾಜಕ್ಕೆ ಒಳ್ಳೇದಾಗಬಹುದು ಅನ್ನೋ ಉದ್ದೇಶ ಇಟ್ಕೊಂಡು ನನ್ನನ್ನು ಗುರುತಿಸಿ ನನ್ನನ್ನು ಹೊರಗೆ ತಗೊಂಬಂದು, ಇಲ್ಲಿ ತಮ್ಮ ನಿನಗ ನಾಮಿನೇಟೆಡ್ ಕಾರ್ಪೊರೇಟರ್ ಮಾಡ್ತೇನೆ, ನೀವು ನಮ್ಮ ಜೊತೆ ಇರಬೇಕು, ಹಂಗೆ ಹಿಂಗೆ ಅಂತಂದು ನಮ್ಮ ಗುರುಗಳಾದಂಥ ದಾನಪ್ಪ ಕಬ್ಬೇರವರ ಕೊಡುಗೆ. ಇವತ್ತೇನು ನನಗೆ ಏನು ಅವ್ರೇನು ಒಂದು ಅಧಿಕಾರ ಏನು ಕೊಟ್ಟಿದ್ರಲ್ಲ, ಆ ಅಧಿಕಾರನ ನಲವತ್ತು ವರ್ಷದಿಂದ ಈ ಸಮಾಜದಲ್ಲಿ ಪ್ರತಿ ಒಬ್ಬರನ್ನ ಕಷ್ಟದಲ್ಲಿ ಬಂದಂತ ನಾಯಕರಿಗೆ ಎಲ್ಲರಿಗೂ ಸಹಾಯ ಮಾಡೀವಿ, ಹೆಲ್ಪ್ ಮಾಡೀವಿ. ಅವರ ಕಷ್ಟ ಸುಖಗಳಲ್ಲಿ ನಾವೆಲ್ಲ ಭಾಗಿಯಾಗಿವಿ. ಇವತ್ತಿನವರೆಗೆ ನಿರಂತರ, ಅವತ್ತಿಂದ ಇವತ್ತಿನವರೆಗೂ ನಿರಂತರ ಪ್ರಯ ಪ್ರಯತ್ನದಲ್ಲಿದ್ದೀನಿ. ಅದಕ್ಕೆ ನನಗ ಅಂಬೇಡ್ಕರ್ ಅವರು ನನಗ ಯಾಕಂತಂದ್ರೆ ಮೊದಲಿಂದ ನಾನು ನೋಡುತ್ತಿದ್ದೆ, ಯಾರಾದರೂ ಒಂದು ಮುಂದೆ ಒಂದು ಮುಂದಾಳತ್ವದಲ್ಲಿ ಈ ಭೀಮೋತ್ಸವ ಕಾರ್ಯಕ್ರಮ ಯಾರಾದ್ರೂ ಮಾಡ್ತಾರೆ ನಂಗೆ ಹಿಂಗೆ ಅಂತಂದು. ಯಾರು ಮಾಡಲಿಲ್ಲ. ಕಡೆಗೆ ನಾವೆಲ್ಲ ತೀರ್ಮಾನ ಮಾಡಿದ್ವಿ, ನಾವೆಲ್ಲ ಒಂದ್ ಕಡೆ ಕುಂತು ಮಾತಾಡಿದ್ವಿ, ಇಲ್ಲ ಭೀಮೋತ್ಸವ ಕಾರ್ಯಕ್ರಮ ಅಂಬೇಡ್ಕರ್ ಅವ್ರದ್ದು ನಾವು ಮಾಡಲಿಲ್ಲ ಅಂತಂದ್ರೆ ನಾವು ಹುಟ್ಟಿ ಏನು ನಾವು ಹುಟ್ಟಿ ಪ್ರಯೋಜನ ಇಲ್ಲ. ಅದಕ್ಕೆ ಆ ಕಾರ್ಯಕ್ರಮವನ್ನ ನಾವು ಮಾಡ್ಬೇಕಂತ ನಮ್ಮ ಪ್ರಕಾಶ್ ಮಲ್ಲಿಗ ನಮ್ಮ ಪ್ರಕಾಶ್ ಮಲ್ಲಿವಾಡವರು ಇರ್ಬೋದು, ಇನ್ನು ಸಾಕಷ್ಟು ಮಂದಿ ಹುಡುಗರು, ನಮ್ಮ ಅಶೋಕ್ ದೊಡ್ಡಮನಿ, ನಮ್ಮ ಎಂ ಅರವಿಂದ್ ಅವರು. ಈಗ ನೋಡ್ರಿ, ನಾ ಹಂಗ ಹೇಳ್ತೇನೆ ನಾನು, ಯಾಕಂತಂದ್ರೆ ಈ ಭೀಮೋತ್ಸವ ಕಾರ್ಯಕ್ರಮ ನಾವು ಯಾವಾಗ ಮಾಡ್ತೀವಿ ಅಂತ ತೀರ್ಮಾನ ಮಾಡಿದ್ವಿ, ಅವತ್ತ ನಮ್ಮ ಯಾರು ಎಂ ಅರವಿಂದ್ ಅವರು ನನಗೆ ಸ್ವಲ್ಪ ಅವರಿಗೆ ನಮಗೂ ಮನಸ್ತಾಪ ಇತ್ತು ಕೆಲವು ಹಂಗ ಬೇರೆ ವಿಷಯದಲ್ಲಿ. ಆದರೂ ಆದರೂ ಆ ಕಾರ್ಯಕ್ರಮದಲ್ಲಿ ಇಲ್ಲ, ನಮ್ಮ ವೆಂಕಟೇಶ್ ಏನೋ ಒಂದು ಕಾರ್ಯಕ್ರಮ ಇಟ್ಕೊಂಡನ, ಇಲ್ಲ ಅವ ಭೀಮೋತ್ಸವ ಕಾರ್ಯಕ್ರಮ ನಾವೆಲ್ಲ ಸೇರ್ಬೇಕು, ಆ ಆ ಕಾರ್ಯಕ್ರಮ ನಾವೆಲ್ಲ ಸೇರಿ ನಾವು ಯಶಸ್ಸು ಮಾಡ್ಬೇಕಂತಂದು ಒಂದು ಸುಮಾರು ಎರಡು ತಿಂಗಳಿಂದ ಪಾಪ ನಮ್ಮ ಜೊತೆ ಇದ್ದು ಇಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೆ ದಯವಿಟ್ಟು ಇದರ ಹಿನ್ನೆಲೆ ನನಗ ಇಬ್ಬರು ಪತ್ರಕರ್ತರಿದ್ರು, ಅವರ ಅವರ ಹೆಸರು ಹೇಳಂಗಿಲ್ಲ ನಾನು. ಅವರ ಪ್ರೇರಣೆಯಿಂದ ಅವರ ಪ್ರೇರಣೆಯಿಂದ ಪ್ರೇರಣೆಯಿಂದ ಇವತ್ತು ನಾವು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಈ ಭೀಮೋತ್ಸವ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ತನು ಮನದಿಂದ ಎಲ್ಲರೂ ಬಂದು ಎಲ್ಲರೂ ಬಂದು ಸಕ್ಸಸ್ ಮಾಡಬೇಕು ಅನ್ನುವ ಮಾತನ್ನ ಹೇಳುತ್ತಾ, ನನಗೂ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮಗೆಲ್ಲ ವಂದಿಸಿ ನನ್ನ ಎರಡು ಮಾತು ಮಾಡ್ತೀನಿ. ಗುರು ಹಿರಿಯರೇ, ಈಗಾಗಲೇ ಭೀಮೋತ್ಸವ ಕಾರ್ಯಕ್ರಮ ಮಾಡಬೇಕಂತಂದು ಸುಮಾರು ಮೂರು ತಿಂಗಳಿಂದ ನಾವೆಲ್ಲ ಸಾಮೂಹಿಕ ನೇತೃತ್ವದಲ್ಲಿ ಒಂದು ಭೀಮೋತ್ಸವ ಕಾರ್ಯಕ್ರಮ ಮಾಡಬೇಕು ಅಂಬೇಡ್ಕರ್ ಅವರ ಜಯಂತಿ ಅಂಗವಾಗಿ. ನಮ್ಮ ಜಿಲ್ಲೆಯಲ್ಲಿ ಯಾವಾಗಲೂ ಮಾಡಲಿಲ್ಲ. ಈಗ ಪ್ರಥಮ ಬಾರಿಗೆ ಅಹಿಂದ ಕಾನ್ಸೆಪ್ಟ್ ಇಟ್ಕೊಂಡು ಅಹಿಂದ ಸಮಾಜದಲ್ಲಿ, ಶೋಷಿತ ವರ್ಗದ ಸಮಾಜದಲ್ಲಿ ಯಾರ್ಯಾರು ಬರ್ತಾರ ಅವ್ರಿಗೆ ಈಗಾಗಲೇ ಸುಮಾರು ಮೂರು ತಿಂಗಳಿಂದ ಎಲ್ಲ ಮುಖಂಡರಿಗೆ, ಎಲ್ಲ ಸಮಾಜದವರಿಗೆ ಫೋನ್ ಮಾಡ್ಕೊಂತ ಫೋನ್ ಮುಖಾಂತರ ಹಿಂಗ ಅಂಬೇಡ್ಕರ್ ಅವರ ಜಯಂತಿ ಅಂಗವಾಗಿ ಭೀಮೋತ್ಸವ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆ ಭೀಮೋತ್ಸವ ಕಾರ್ಯಕ್ರಮಕ್ಕೆ ತಾವೆಲ್ಲ ಬರಬೇಕು. ವಿಶೇಷವಾಗಿ ಇದು ಎಲ್ಲ ಜಾತ್ಯತೀತ, ಆಮೇಲೆ ಪಕ್ಷಾತೀತ, ಜಾತ್ಯತೀತ ಪಕ್ಷಾತೀತ ಇದ್ದಿದ್ರಿಂದ ಈ ಫಂಕ್ಷನ್ಗೆ ತಾವೆಲ್ಲರೂ ಬರಬೇಕು ಅಂತಂದು ಸತತ ಮೂರು ನಾಲ್ಕು ತಿಂಗಳಿಂದ ಎಲ್ಲ ಮುಖಂಡರಿಗೆ ರಾತ್ರಿ ಹಗಲಿ ಫೋನ್ ಮಾಡ್ಕೊಂತ ಇದ್ದೀವಿ. ಯಾಕೆ ಭೀಮೋತ್ಸವ ಕಾರ್ಯಕ್ರಮ ಮಾಡಬೇಕು? ಭೀಮೋತ್ಸವ ಅಂದ್ರೆ ಏನು? ಅದರ ಹಿನ್ನೆಲೆ ಒಂದು ಎರಡು ಮಾತು ಮಾತಾಡ್ತೇನೆ. ಈಗಾಗಲೇ ಗ್ರಾಮ ಪಂಚಾಯತಿಂದ ಹಿಡ್ಕೊಂಡು ಪಾರ್ಲಿಮೆಂಟ್ ತರ ಪಾರ್ಲಿಮೆಂಟ್ ತನ ಗ್ರಾಮ ಪಂಚಾಯತಿ ಅಧ್ಯಕ್ಷ ಹಿಡ್ಕೊಂಡು, ಪಂಚಾಯತಿ ಮೆಂಬರ್ ಹಿಡ್ಕೊಂಡು, ಟಿ ಪಿ ಹಕ್ಕು, ಜೆಡ್ ಪಿ ಹಕ್ಕು, ಎಂ ಎಲ್ ಎ ಹಕ್ಕು, ಚೇರ್ಮನ್ ಹಕ್ಕು ಕೊಟ್ಟಿರ್ತಕ್ಕಂಥ ನಮ್ಮ ಭಾರತ ರತ್ನ ಅಂಬೇಡ್ಕರ್ ಅವರ ಕೊಡುಗೆ, ಅಂಬೇಡ್ಕರ್ ಅವರನ್ನ ಅಂಬೇಡ್ಕರ್ ಅವರಿಗೆ ನಾವು ಭೀಮೋತ್ಸವ ಕಾರ್ಯಕ್ರಮ ಮಾಡಬೇಕಂತ ನಾವು ತೀರ್ಮಾನ ಮಾಡಿದ್ದೀವಿ.
ಗಳಾದ ಸನ್ಮಾನ್ಯ ಶ್ರೀ ವೆಂಕಟೇಶ್ ಸಗ್ಬಾಲ್ರವರು ಆ, ಹಾಗೂ ಆ, ನಮ್ಮ ಹಿರಿಯರಾಗಿರ್ತಕ್ಕಂಥ ಎಂ ಅರವಿಂದ್ ಸಾಹೇಬರು, ದಾನಪ್ಪ ಕಬೀರ್ ಸಾಹೇಬರು, ಲಕ್ಷ್ಮಣ್ ಬಕ್ಕಾಯಿ ಅವರು, ಅಶೋಕ್ ದೊಡ್ಡಮನಿ ಅವರು, ಬಸವರಾಜ ಬಿಸುಲ್ಗುಂದಿ ಅವರು, ಆ, ಚಿದಾನಂದ ಸರ್ಕಾರ ಅವರು, ಯಲ್ಲಪ್ಪ ಮಂಟೂರು ಅವರು, ಪರಮೇಶ್ವರ್ ಕಾಳೆ ಅವರು, ಅರವಿಂದ ಮಾದಾರ್ ಅವರು, ರಾಜು ಕೋಟೆನ್ ಅವರು, ಯಲ್ಲಪ್ಪ ಮಂಟೂರ್ ಅವರು, ರವಿ ಸಾಂಬ್ರಾಣಿ ಅವರು, ಆಮೇಲೆ ಶ್ರೀಮತಿ ಆ, ಸಂಗೀತಾ ದೇವದಾಸ್ ಅವರು, ತುಳಜಪ್ಪ ಪೂಜಾರ.
ಇನ್ನೊಂದು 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 ಎರಡು ಎರಡು ಮೂರು ಪರಮೇಶಿ.
ವೆಂಕಟೇಶ್ ಸಗ್ಬಾಲ್ ಅವರು ಅದನ್ನೆಲ್ಲ ಐಡಿಯಾ ಮಾಡಿದ್ದಾರೆ. ಅದಕ್ಕೆ ನಮ್ಮೆಲ್ಲರ ಒಪ್ಪಿಗೆ ಇದೆ ಅಂತೇಳಿ ನಾವೆಲ್ಲ ತೀರ್ಮಾನ ತೆಗೆದುಕೊಂಡು ರಥಯಾತ್ರೆಯನ್ನ ಅತ್ಯಂತ ಅದ್ಧೂರಿಯಾಗಿ ಮಾಡ್ತೀವಿ. ಈ ರಥಯಾತ್ರೆಯಲ್ಲಿ ರಾಜ್ಯದ ವಿವಿಧ ಭಾಗಗಳಿಂದ ಬರ್ತಕ್ಕಂಥ ನೂರಾರು ಕಲಾ ತಂಡಗಳು ಭಾಗವಹಿಸ್ತವೆ. ಇದನ್ನ ನಮ್ಮ ಪ್ರಕಾಶ್ ಮಲ್ಲಿಗವಾಡ್ ಅವರು ಅದು ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿದ್ದೀವಿ. ಈ ಕಲಾ ತಂಡಗಳನ್ನು ಅಲ್ಲಿ ನಾವು ಫೈನಲ್ ಮಾಡಿ ಎಲ್ಲ ಕಲಾ ತಂಡಗಳು ಅವತ್ತು ಜಾನಪದ ನೃತ್ಯಗಳು, ಜಾನಪದ ಏನು ಕಲೆಗಳಿದಾವೆ ಅದು ಪ್ರದರ್ಶನ ಮಾಡ್ತಾರೆ. ನಾಲ್ಕನೇ ಅವತ್ತನೇ ನಾಲ್ಕು ಗಂಟೆಗೆ, ಏಪ್ರಿಲ್ ಇಪ್ಪತ್ತು ನಾಲ್ಕು ಗಂಟೆಗೆ
ಸರ್, ಇದು ರಥ ರಥ ಸಂಚಾರ ಎಲ್ಲಿಂದ ಎಲ್ಲಿವರೆಗೆ?
ರಥ ಸಂಚಾರ ಧಾರವಾಡದ ಪ್ರಮುಖ ಬೀದಿಗಳಲ್ಲಿ. ಅದು ನಿಮ್ಗೆ ಗೊತ್ತೇ ಇದೆ. ಧಾರವಾಡ ಪ್ರಮುಖ ಬೀದಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಂದ ಸ್ಟಾರ್ಟ್ ಮಾಡಿ, ಬಾಬಾ ಸಾಹೇಬ್ ಸ್ಟ್ಯಾಚು
ಅದು ಏರಿಯಾ ಹಾಕಿಲ್ಲ.
ಗಾಂಧಿ ಚೌಕ್,
ಅಲ್ಲಿಂದ ಸ್ಟಾರ್ಟ್ ಮಾಡಿ ಮಾ ಕೆಳಗಡೆ ಇದು ಎಂತ ಚೌಕ, ಗಾಂಧಿ ವಾಪಸ್ ಬಾ ಜೈ ಜಿ ಜೈ ಭೀಮ್ ನಗರದ ಮುಖಾಂತರ ಹಾರಿ ಹಾದು ಬಂದು ನಾವು, ಯಾಕಂದ್ರೆ ಆ ದಿನ ನಾಲ್ಕು ಗಂಟೆಗೆ ಪ್ರಮುಖ ಕಾರ್ಯಕ್ರಮ, ಅದು ಬಹಳ ಮುಖ್ಯವಾಗಿದೆ.
ಗಾಂಧಿ ಚೌಕ್.
ಈ ಪ್ರಮುಖ ಕಾರ್ಯಕ್ರಮಕ್ಕೆ ನಾವು ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಈ ವರ್ಗದ ಹೋರಾಟದ ಕಿಚ್ಚನ್ನು ಹಚ್ಚಿರ್ತಕ್ಕಂಥ ಸಿದ್ದರಾಮಯ್ಯ ಉಪ ಉಪಮುಖ್ಯಮಂತ್ರಿಗಳು ಹಾಗೂ ಈ ಎಲ್ಲ ಹೋರಾಟಗಳ ಹಿನ್ನೆಲೆಯಲ್ಲಿ ಇರ್ತಕ್ಕಂಥ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬ್ರವ್ರನ್ನ ಸಹ ನಾವು ಇನ್ವೈಟ್ ಮಾಡಿದ್ದೇವೆ. ಅವರು ಸಹ ಬರ್ತೀವಿ ಅಂತ ಹೇಳಿ ಕನ್ಸೆಂಟ್ ಕೊಟ್ಟಿದ್ದಾರೆ. ಈ ಭಾಗದ ಪ್ರಮುಖ ಅಹಿಂದ ನಾಯಕರಾದಂತಹ ನಮ್ಮೆಲ್ಲರ ನಾಯಕರಾದಂಥ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಭಾಗವಹಿಸ್ತಿದ್ದಾರೆ. ಅದೇ ತರ ಎಲ್ಲ ನಮ್ಮ ದಲಿತ ಕಾರ್ಯಕ್ರಮಗಳಿಗೆ ಹಿನ್ನೆಲೆಯಾಗಿ ಯಾವಾಗಲೂ ಪ್ರೋತ್ಸಾಹ ಕೊಡ್ತಕ್ಕಂಥ ಕೊಟ್ ಕೊಟ್ಕೊಂಡು ಬಂದಿರತಕ್ಕಂಥ ಕೇಂದ್ರ ಸಚಿವರಾದಂಥ ಶ್ರೀ ಪ್ರಹ್ಲಾದ್ ಜೋಶಿ ಅವ್ರನ್ನ ಇನ್ವೈಟ್ ಮಾಡಿದ್ದೇವೆ. ಅವರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹೋಮ್ ಮಿನಿಸ್ಟರ್ ಶ್ರೀ ಪರಮೇಶ್ವರ್ ಅವರು ಬರ್ತೇನೆ ಅಂತೇಳಿ ಕನ್ಸೆಂಟ್ ಕೊಟ್ಟಿದ್ದಾರೆ. ಮಠದ ನಿಜಗುಣಾನಂದ ಸ್ವಾಮೀಜಿಯವರು ಇವರಿಬ್ಬರು ಪ್ರಮುಖವಾಗಿ ಅವತ್ತು ಪ್ರಧಾನ ಭಾಷಣಕಾರರಾಗಿದ್ದಾರೆ. ಇದು ಕಾರ್ಯಕ್ರಮದ ಸ್ಥೂಲ ವಿವರಣೆ. ನಿಮಗೆ ಮತ್ತೊಂದು ಸಾರಿ ನಾವು ಈ ಎಲ್ಲ ವಿವರಗಳನ್ನು ಒಳಗೊಂಡಿರ್ತಕ್ಕಂಥ ಆಹ್ವಾನ ಪತ್ರಿಕೆಯನ್ನು ತಲುಪಿಸ್ತೀವಿ. ನಿಮಗೆಲ್ಲ ತಿಳಿದಿರೋ ಹಾಗೆ ಎಲ್ಲ ನಾಯಕರುಗಳು ಇವತ್ತು ನಾವು ಒಗ್ಗಟ್ಟಾಗಿದ್ದೀವಿ. ಈ ಕಾರ್ಯಕ್ರಮ ನೂರಕ್ಕೆ ನೂರು ಪರ್ಸೆಂಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನಿದು ರಥವನ್ನ ಇಲ್ಲಿವರೆಗೂ ತಂದಿದ್ದಾರೆ, ಈ ಸಾಮಾಜಿಕ ಹೊರ ಹೋರಾಟದ ರಥವನ್ನ, ಈ ಹೋರಾಟದ ರಥವನ್ನ ಒಂದು ಇಂಚಾದ್ರೂ ಮುಂದೆ ತೆಗೆದುಕೊಂಡು ಹೋಗ್ಬೇಕು ಅನ್ನುವಂಥ ಒಂದೇ ಒಂದು ಕಲ್ಪನೆಯಲ್ಲಿ, ಒಂದೇ ಒಂದು ಗುರಿಯಲ್ಲಿ ಇವತ್ತು ನಾವೆಲ್ಲ ಒಂದಾಗಿ ಈ ಭೀಮೋತ್ಸವ ಕಾರ್ಯಕ್ರಮವನ್ನ ಇಪ್ಪತ್ತನೇ ತಾರೀಕು ಏಪ್ರಿಲ್ ಮಾಡ್ತಾ ಇದ್ದೀವಿ. ದಯವಿಟ್ಟು ತಮ್ಮೆಲ್ಲರ ಸಹಾಯ ಕೋರ್ತೀವಿ.
ಇದು ಎಲ್ಲಿ ನಡೀತು ಸರ್ ವೇದಿಕೆ ಕಾರ್ಯಕ್ರಮ?
ಕಡಪ ಮೈದಾನ ಬಂದಿದೆ ನೋಡಿ.
ಎಷ್ಟು ಮಂದಿ ಇನ್ವೈಟ್ ಮಾಡಿದ್ರು?
ಗೋಷ್ಠಿಯನ್ನು ಉದ್ದೇಶಿಸಿ ಬಕ್ಕಾಯಿ ಸಾಹೇಬರು ಮಾತಾಡ್ಬೇಕಂತ ಕೇಳ್ಬೋದು.
ಇಪ್ಪತ್ತೈದು ಸಾವಿರ ಜನದ ನಾವು ನಿರೀಕ್ಷೆ ಕರ್ಕೊಂಡ್ಬಿಡಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿಯನ್ನು ವಿಶೇಷವಾಗಿ ಆಚರಣೆ ಮಾಡ್ತಕ್ಕಂಥದ್ದು ಎಲ್ಲ ಧಾರವಾಡದ ಮುಖಂಡರ ತೀರ್ಮಾನ. ಸೊ ಅದರ ಪತ್ರಿಕಾಗೋಷ್ಠಿಗೆ ಹಾಜರಾದಂಥ ಎಲ್ಲ ಗೌರವಾನ್ವಿತ ಪತ್ರಿಕಾ ಪ್ರತಿಗಳೇ ಹಾಗೂ ಸಮಾಜದ ಎಲ್ಲ ಹಿರಿಯರೇ ಮತ್ತು ಮುಖಂಡರೇ ಮತ್ತು ನಮ್ಮ ಸಹೋದರರೇ, ಏನು ವಿಶೇಷ ಅಂತಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಮಾಜಿಕ ನ್ಯಾಯ ಮತ್ತು ಸಮಾನತೆ ಹೆಸರಿನಲ್ಲಿ ಸಂವಿಧಾನ ಕಲಂ ಹದಿನೈದರ ಪ್ರಕಾರ ಎಸ್ ಸಿ ಎಸ್ ಟಿಗಳಿಗೆ, ಸಂವಿಧಾನ ಹದಿನಾರು ನಾಲ್ಕರ ಪ್ರಕಾರ ಒ ಬಿ ಸಿ ಅವರಿಗೆ, ಸಂವಿಧಾನ ಕಲಂ ಇಪ್ಪತ್ತೈದರಿಂದ ಮೂವತ್ತರವರೆಗೆ ಈ ದೇಶಕ್ಕಿರ್ತಕ್ಕಂಥ ಧಾರ್ಮಿಕ ಮತ್ತು ಭಾಷಿಕ ಅಲ್ಪಸಂಖ್ಯಾತರಿಗೆ ಎಲ್ಲ ಸಮಾನವಾದ ಅವಕಾಶಗಳನ್ನು according to the preamble the Indian Constitution ಸಾಮಾಜಿಕ, ಆರ್ಥಿಕ, ಸಾಮಾಜಿಕ ಕೊಡಬೇಕಂತ ಏನು ಉದ್ದೇಶಕ್ಕೋಸ್ಕರ ರಚನೆ ಮಾಡಿದ್ರು. ಆ ಸಂವಿಧಾನ ರಚನೆ ಜಾರಿಗೆ ಬಂದು ಎಪ್ಪತ್ತೈದು ವರ್ಷ ಕಳೆದರೂ ಕೂಡ ಇನ್ನೂ ಯಾವುದೇ ಜನಾಂಗದಲ್ಲಿ ನಿರೀಕ್ಷೆ ಮಾಡಿದ ಮಟ್ಟದಲ್ಲಿ ಪ್ರಗತಿ ಕಂಡು ಬಂದಿಲ್ಲ. ಒಂದು S T, O B C ಮತ್ತು ಹಿಂದುಳಿದವರು ಈ ದೇಶದ ನಿಜವಾದ ಮಾಲೀಕರು, ಅವರೇ ಈ ದೇಶದ ವಾರಸುದಾರರು, ಅವರಿಗೆ ಎಲ್ಲ ರೀತಿ ನ್ಯಾಯ ಸಲ್ಲಬೇಕಂತ ಏನು ಕನಸು ಸಮಾಜ ಸಂವಿಧಾನ ರಚನೆ ಮಾಡಿದ್ರಲ್ಲ, ಇವತ್ತು ಆ ಸಂವಿಧಾನ ಭಗ್ನ ಆಗ್ತಕ್ಕಂಥ ವ್ಯವಸ್ಥೆ ಇವತ್ತು ಕಂಡು ಬರ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಸರ್ಕಾರ ಪ್ರತಿ ವರ್ಷ ಹದಿನಾಲ್ಕು ಜಯಂತಿ ಮಾಡ್ತದ, ಅದು ಪ್ಯೂರ್ಲಿ ಟೆಕ್ನಿಕಲಿ ಆ್ಯಂಡ್ ಪ್ರಾಕ್ಟಿಕಲಿ ಅದು ಮಾಡ್ತದ. ಬಟ್ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ಏನಿತ್ತು, ಯಾಕೆ ಅವ್ರು ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳ ಹನ್ನೊಂದು ದಿವಸ ರಾತ್ರಿ ಕಣ್ಣಾಗಿ ಎಣ್ಣೆ ಹಾಕೊಂಡು ಸಂವಿಧಾನ ರಚನೆ ಮಾಡಿ ಮುನ್ನೂರ ತೊಂಬತ್ತೈದು ಕಲಮುಗಳು, ಇಪ್ಪತ್ತೆರಡು ಅಧ್ಯಾಯ, ಎಂಟು ಪರಿಚ್ಛೇದಗಳಲ್ಲಿ ದೇಶದಲ್ಲಿರ್ತಕ್ಕಂಥ ನೂರ ನಲವತ್ತು ಕೋಟಿಗೆ ಸಾಮಾಜಿಕ ಕೊಡಲಿಕ್ಕೆ ಏನೊಂದು ಅನಿಸ್ಕೊತ್ತು ಸಂವಿಧಾನ ಕೊಟ್ಟಿದ್ರಲ್ಲ, ಅದರಲ್ಲಿ ಕನಿಷ್ಠ ಪಕ್ಷ ಇಪ್ಪತ್ತು ಪರ್ಸೆಂಟ್ ಆದರೂ ಇವತ್ತಿಗೂ ಜಾರಿ ಆಗದಿರೋದು ಅತ್ಯಂತ ಖೇದಕರ ವಿಷಯ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಮುಖಂಡರು ಸುಮಾರು ಸಲ ವಿಚಾರ ಮಾಡಿ ಇದಕ್ಕೊಂದು ಏನಾದರೂ ಪರಿಹಾರ ಮಾರ್ಗ ಕಂಡುಹಿಡಬೇಕು, ಒಡೆದು ಹೋದ ಸಮುದಾಯಗಳನ್ನ ಒಕ್ಕಟ್ಟು ಮಾಡಬೇಕು, ಅದಕ್ಕೆ ಅದರದೇ ಆದ ನಿರ್ದಿಷ್ಟ ಸಮಯ ಆಯ್ಕೆ ಮಾಡ್ಕೋತ ಹೇಳಿ ಇದಕ್ಕೆ ನಿರ್ದಿಷ್ಟ ಸಂದರ್ಭ ಮತ್ತು ಸಮಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿನೇ ಅತ್ಯಂತ ಪ್ರಸ್ತುತ ಅಂತ ನಾವು ವಿಚಾರ ಮಾಡಿಕೊಂಡು ಅವತ್ತನ ಏಪ್ರಿಲ್ ಇಪ್ಪತ್ತರಂದು ಈ ರೀತಿ ಉತ್ತರ ಕರ್ನಾಟಕದ ನಮ್ಮದನ್ನ ಹೇಳ್ತೀವಿ, ಈಗ ರಾಜ್ಯ ಕರ್ನ ರಾಜ್ಯ ಮಟ್ಟದ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ಒಳಗ ಈ S C S T O B C ಎಂಬತ್ತೈದು ಬಹುಜನರಿಗೆ ಬಾಬಾ ಸಾಹೇಬರ ಕನಸುಗಳು ಏನಿತ್ತು, ಎಷ್ಟು ಪರ್ಸೆಂಟ್ ಈಡೇರಿದೆ, ಅದಕ್ಕೆ ಕಾರಣೀಕರ್ತರು ಯಾರು, ಈ ದೇಶದ ಪ್ರಜೆಗಳಂತ ನಾವು ನಮ್ಮ ಕರ್ತವ್ಯ ಏನು, ಹಕ್ಕು ಏನು, ಮುಂದೆ ನಾವು ಯಾವ ರೀತಿ ಹೆಜ್ಜೆ ಇಡಬೇಕು, ಅವರು ಕಟ್ಟಿಕೊಟ್ಟಂಥ ಈ ರಥವನ್ನು ಯಾವ ರೀತಿ ಮುಂದೆ ಸಾಗಿಸ್ಕೊಂಡು ಹೋಗ್ಬೇಕಂತಕ್ಕಂಥ ಪ್ರಜ್ಞೆಯನ್ನು ಈ ಏಯ್ಟಿ ಫೈವ್ ಪರ್ಸೆಂಟ್ ಬಹುಸಂಖ್ಯಾತರಿಗೆ ಒಂದು ಜಾಗೃತಿ ಕೊಡ್ತಕ್ಕಂಥ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ನಾವು ಇವತ್ತು ಹಮ್ಮಿಕೊಂಡಿದ್ದು. ಅದಕ್ಕೆ ಒಂದು ಎರಡನೇ ಬೆಳವಣಿಗೆ. ಮೂರನೇ ಬಗ್ಗೆ ಇತ್ತೀಚೆಗೆ ನಾವು ಸ್ವಲ್ಪ ಯಾವುದೋ ಸಣ್ಣ ಪುಟ್ಟದ್ರಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಆ ಕಡೆ ಈ ಕಡೆ ಛಿದ್ರ ಆಗಿದ್ದೀವಿ. ಈಗ ಸ್ವಲ್ಪ ಪ್ರಜ್ಞೆ ಬಂದ ಮೇಲೆ, ಪ್ರಬುದ್ಧತೆ ಬಂದ ಮೇಲೆ ನಾವೆಲ್ಲೋ ತಪ್ಪು ದಾರಿಗೆ ಹೋಗ್ತಾ ಇದ್ದೀವಿ. ನಾವೆಲ್ಲರೂ ಒಂದೇ ಬರಬೇಕು, ಬಾಬಾ ಸಾಹೇಬ್ ಶಿಕ್ಷಣ, ಸಂಘಟನೆ, ಹೋರಾಟಕ್ಕೆ ನಾವು ಬೆಲೆ ಕೊಡಬೇಕಂತಕ್ಕಂಥ ತತ್ವಕ್ಕೆ ಬದ್ಧಾಗಿದ್ದರಿಂದ ಈ ಭವಿಷ್ಯದ ಶೋಷಿತ ಸಮುದಾಯಗಳನ್ನ ಒಂದು ಮಾಡೋದ್ರ ಮೂಲಕ ಅವ್ರಿಗೆ ಸಾಮಾಜಿಕ ನ್ಯಾಯ ಕೊಡೋ ನಿಟ್ಟಿನಲ್ಲಿ ಕಾರ್ಯಕ್ರಮ ಮಾಡಿದ್ರೆ ಇಡೀ ಸಮಾಜಕ್ಕೆ ಒಂದು ಮೆಸೇಜ್ ಹೋಗ್ತದೆ, ಕಾನೂನಿನ ಜ್ಞಾನ ಬರ್ತದ, ಸಂಘಟನೆ ಡೆವಲಪ್ಮೆಂಟ್ ಆಗ್ತದ, ಬಾಬಾ ಸಾಹೇಬ್ ನಡ್ಸಾಗ್ತಕ್ಕಂಥ ಉದ್ದೇಶ ಇಟ್ಕೊಂಡು ಈ ಜಯಂತಿನ ಇವತ್ತು ಆಚರಣೆ ಮಾಡಲಿಕ್ಕೆ ಕಾರ್ಯಕ್ರಮವನ್ನು ಮಾಡ್ತೀವಿ. ದಯವಿಟ್ಟು ತಾವೆಲ್ಲ ಮಾಧ್ಯಮ ಪ್ರತಿಗಳು ವ್ಯವಸ್ಥಿತವಾಗಿ ಪ್ರಚಾರ ಕೊಡೋದ್ರ ಮೂಲಕ ಇಡೀ ಜಿಲ್ಲೆಯಾದ್ಯಂತ ಮತ್ತು ಉತ್ತರಕ್ಕೆ ಎಲ್ಲ ಜನ ಇಲ್ಲಿ ಬಂದು ಭಾಗವಹಿಸುವ ನಿಟ್ಟಿನಲ್ಲಿ ತಮ್ಮಂಥ ಮಾಧ್ಯಮದ ಪ್ರತಿಗಳ ಪ್ರಚಾರತೆ ಮತ್ತು ಅದರ ವ್ಯಾಪಕ ಪ್ರಚಾರ ಕೊಡೋದು ಭಾಳ ಅಗತ್ಯ ಇದೆ. ಹಾಗೂ
ಏನಾದ್ರು ಕೊಡ್ತಕ್ಕಂಥ ಕೆಲಸ ಏನಾದ್ರು ಸರ್ಕಾರಕ್ಕೆ ಆಗುತ್ತಾ ಹೆಂಗೆ?
ಅದ ಅದೇ ನಮ್ಮ ಉದ್ದೇಶ. ನಮ್ಮ ಉದ್ದೇಶ ನಮ್ಮ ಜನರನ್ನ ಒಟ್ಟು ಮಾಡುವ ಮುಖಾಂತರ.
ಉದ್ದೇಶನೇ ಅದೇ ಸರ್, ಹೇಳ್ಬಾರ್ದು ಉದ್ದೇಶ ಅದೇ.
ಈಗ ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ, ಯಾವುದೇ ಪಕ್ಷ ಯಾವುದೇ ಸ್ವಾಮಿಗಳಿಂದ ನಿಮ್ಮ ಉದ್ಧಾರ ಆಗೋದಲ್ಲ, ನಿಮ್ಮ ಉದ್ಧಾರ ನಿಮ್ಮಿಂದನೇ ಆಗ್ಬೇಕು ಅಂತೇಳಿ. ನಾವು ಯಾವುದಾದ್ರೂ ಪಕ್ಷ ನಮ್ಮನ್ನು ಉದ್ಧಾರ ಮಾಡುತ್ತೆ, ಯಾವ್ದಾದ್ರು ಸ್ವಾಮೀಜಿ ಬಂದು ಉದ್ಧಾರ ಮಾಡ್ತಾನೆ ಕಾದ್ಕೊಂಡು ಕುತ್ಕೊಳ್ಳೋದು ಅರ್ಥ ಇಲ್ಲ. ನಾವು ಜನರನ್ನ ಎಂಪವರ್ ಮಾಡೋಣ, ಜನಗಳ ಕೈಗೆ ಆ ಶಕ್ತಿ ಹೇಗೆ ನಮಗೆ ನಮ್ಮ ಹಿರಿಯ ಹೊರ ಹಿರಿಯ ನಾವು ನಾವೆಲ್ಲ ಸ್ಟೂಡೆಂಟ್ ಇರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಚಿದಾನಂದ ಸರ್ಕಾರ ಕೂತಿದ್ದಾರೆ, ಇವ್ರು ಸ್ಟೂಡೆಂಟ್ ಲೀಡರ್. ಅವಾಗ ನಾವೆಲ್ಲ ಅವಾಗ ಅವ್ರಿಗಿಂತ ಒಂದು ಹತ್ತು ವರ್ಷ ಸಣ್ಣವರು. ಚಿದಾನಂದ ಸರ್ಕಾರ ಅವ್ರು ನಮ್ಮನ್ನು ಕರ್ಕೊಂಡು ಹೋಗಿ ಎಸ್ ಪಿ ಜೊತೆಗೆ ಹೇಗೆ ಮಾತಾಡಬೇಕು, ವೈಸ್ ಚಾನ್ಸಲರ್ ಜೊತೆಗೆ ಹೇಗೆ ಮಾತಾಡಬೇಕು ಅಂತ ಕಲಿಸಿದ್ದಕ್ಕೆ ತಾನೇ ನಾವು ಇವತ್ತು ಈ ಸ್ಟೇಜ್ ಮುಟ್ಟಿದ್ದೇವೆ. ಇದು ನಮ್ಮ ಹಿಂದಿನ ಚ ಪೀಳಿಗೆಗೆ ನಾವು ಕಲಿಸ್ಬೇಕಲ್ಲ. ನಿಮ್ಮ ಹೋರಾಟ ಎದಕ್ಕೆ ಅಂದ್ರೆ ನಿಮ್ಮ ಹಕ್ಕುಗಳಿಗಾಗಿ ನಿಮ್ಮ ಹೋರಾಟ ಮಾಡಬೇಕು. ಹಕ್ಕುಗಳಿಗೆ ಹೋರಾಟ ಮಾಡೋದು ಕಲ್ತ್ರೆ, ನಾವು ತಿಳ್ಕೊಂಡ್ರೆ ಆಟೋಮೆಟಿಕ್ ಆಗಿ ಯಾವ ಸರ್ಕಾರ ಯಾವ ಸ ಯಾವುದೇ ವರ್ಗ ನಿಮ್ಮನ್ನ ನಿರ್ಲಕ್ಷ್ಯ ಮಾಡಕ್ ಸಾಧ್ಯ ಇಲ್ಲ. ಅದೇ ನಮ್ಮ ಉದ್ದೇಶ. ನಮ್ಮ ಉದ್ದೇಶ ವೈಯಕ್ತಿಕ ಹಿತಾಸಕ್ತಿಯನ್ನ ಮೀರಿ ಸಮಾಜದ ಹಿತಾಸಕ್ತಿಯನ್ನು ಕಾಪಾಡೋದೇ ಈ ಭೀಮೋತ್ಸವದ ಉದ್ದೇಶ. ಇದಕ್ಕೆ ನಾನು ಫಸ್ಟ್ ಆಫ್ ಆಲ್ ನಾನು ಹೇಳೋದು ಮರ್ತೆ ನಿಮಗೆ, ಇದಕ್ಕೆ ನಾ ಇದನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಈ ವಿಚಾರವನ್ನು ತಮ್ಮ ತಲೆಗೆ ಹಾಕ್ಕೊಂಡು ಸ್ಟಾರ್ಟ್ ಮಾಡಿರ್ತಕ್ಕಂಥ ವೆಂಕಟೇಶ್ ಅವ ವೆಂಕಟೇಶ್ ಸಗ್ಬಾಲ್ ಅವರಿಗೆ, ನಮ್ಮ ಅಶೋಕ್ ದೊಡ್ಡಮನಿ ಅವರಿಗೆ ಮತ್ತು ಪರಮೇಶ್ ಕಾಳೆ ಅವರು ಈಗಾಗಲೇ ಭೀಮೋತ್ಸವವನ್ನು ಹೋದ ವರ್ಷ ಮಾಡಿದ್ದಾರೆ. ಇಂಥವರೆಲ್ಲರಿಗೂ ನಾನು ಈ ನನ್ನ ಹೃದಯದ ಅದಕ್ಕೆ ಯಾವುದೇ ಒಂದು ಸಮಾಜಕ್ಕೆ ನ್ಯಾಯ ಸಿಗಬೇಕು ಅಂದ್ರೆ ಸಮಾಜದ ಜನ ಜಾಗೃತರಾಗಿರಬೇಕು. ಆ ಜಾಗೃತಿಯನ್ನು ಉಂಟು ಮಾಡೋದೇ ಇದು. ಮತ್ತು ಇದು ಮೊಟ್ಟ ಮೊದಲನೇದಾಗಿ ಯಾವುದೇ ಒಂದು ಜಾತಿಯನ್ನು ಹಿಡಿದಿಲ್ಲ. S C S T backwards ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ಯಾಯಗಳಿದ್ದಾರೆ, ಅವರು ತಮ್ಮ ಹೋರಾಟದ ಉದ್ದಕ್ಕೂ ಯಾವ ತತ್ವವನ್ನು ಪ್ರತಿಪಾದನೆ ಮಾಡಿದ್ದಾರೆ ಅದೇ ತತ್ವದ ಅಡಿಯಲ್ಲಿ ನಾವೆಲ್ಲ ಇದು ನೋಡಿ, ನಾವೆಲ್ಲ ಸೇರಿದೇವೆಲ್ಲ, ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಿಟ್ಟು ಬೇರೆ ಏನೂ ಇಲ್ಲ ನಮ್ಮ ಹೃದಯದಲ್ಲಿ. ನಮ್ಮ ಹೃದಯವನ್ನು ಬಗೆದ್ರೆ ನಿಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರೇ ಕಾಣ್ತಾರೆ. ಅದು ಒಂದೇ ಈ ದೇಶಕ್ಕೆ ದಾರಿಯನ್ನು ತೋರಿಸ್ಬೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೀತಿ ಏನಿದೆ, ಅವರ ಸಿದ್ಧಾಂತ ಏನಿದೆ, ಅದು ಮಾತ್ರ ನಮ್ಮನ್ನ ಗುರಿ ತಲುಪಿಸುತ್ತೆ. ಅದು ಭಾರತದ ಭವಿಷ್ಯ ಅಂತೇಳಿ ನಾವೆಲ್ಲ ಒಂದಾಗಿದೆ.
ಇದಕ್ಕೆ ಪೂರಕವಾಗಿ ಇದಕ್ಕೆ ಪೂರಕವಾಗಿ ಭೀಮೋತ್ಸವ ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ತೇವೆ ಅಂತ ಹೇಳ್ತಾ ಇದ್ದೀವಿ.
ಅಲ್ಲ, ಈಗ ಹಿಂದಕ್ಕೆ
ಇದೇ ತಿಂಗಳ ಇದೇ ದಿನಕ್ಕೆ ಪ್ರತಿ ವರ್ಷ ಮಾಡ್ತೇವೆ, ಹೌದಾ?
ಬಹುಶಃ ಏಪ್ರಿಲ್ ತಿಂಗಳಲ್ಲೇ ಮಾಡ್ತೇವೆ. ಅದು ಒಂದು ಡಿಸೈಡ್ ಮಾಡಿದ್ದೇವೆ, ಒಂದು ಡಿಸೈಡ್ ಮಾಡಿದ್ದೇವೆ, ಅದನ್ನು ಹೇಳ್ಬಿಡ್ತೇನೆ.
ಆಯ್ತು, ಓಕೆ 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 ಆಯ್ತು. ಅಲ್ಲ, ಒಂದು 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 ನಿಮಿಷ ಒಂದು ನಿಮಿಷ
ಏಪ್ರಿಲ್ ತಿಂಗಳಲ್ಲಿ ಯಾವುದು ಏಪ್ರಿಲ್ ಹದಿನಾಲ್ಕರ ನಂತರ ಮೊದಲನೇ ಸಂಡೇ ಬರ್ತೈತಲ್ಲ, ಹದಿನಾಲ್ಕು, ಯಾಕಂದ್ರೆ ಹದಿನಾಲ್ಕು ಎಲ್ಲರೂ ಮಾಡ್ತಾರೆ, ಅದಕ್ಕೆ ನಾವು ಏಪ್ರಿಲ್ ಹದಿನಾಲ್ಕರ ನಂತರ ಮೊದಲನೇ ಸಂಡೇ ಯಾವ್ದು ಬರ್ತಾರೆ ಅದು.
ಹದ್ನಾಲ್ಕು ನಂತರ ಹದ್ನಾಲ್ಕು ನಂತರ.
ಆಯ್ತು, ಓಕೆ. ಸರ್ಕಾರ ಯಾವುದೇ ಇದ್ರು ನೀವು ಹೇಳ್ದಂಗೆ ನಿಮ್ಮಲ್ಲಿರುವಂಥ ಏನು ಈ ಶೋಷಿತ ವರ್ಗಗಳ ಬಗ್ಗೆ ಏನು ಚಿಂತನೆ ಮಾಡಿದಲ್ಲ, ಅಲ್ಲಿ ಏನಾದರೂ ಶಿಬಿರಗಳು ಮಾಡ್ತಾರೆ ಹೆಂಗೆ ಏನಾದರೂ ಇವನ್ನ ಬರೀ ಇದು ವೇದಿಕೆ ಕಾರ್ಯಕ್ರಮ ಮಾತ್ರ ಆಗುತ್ತೆ ಏನಂತ ನಾ ಕೇಳ್ತಾ ಇದ್ದೀನಿ.
ಅಲ್ಲ ಅಲ್ಲ, ವೇದಿಕೆ ಕಾರ್ಯಕ್ರಮ ಅಷ್ಟೇ ಆಗೋದಿಲ್ಲ ರೀ.
ಭೀಮೋತ್ಸವ ಹಾಂ.
ಇದನ್ನು ಶಾಶ್ವತವಾಗಿ ಇದನ್ನು ಎಲ್ಲೇ ಅನ್ಯಾಯ ಆಗಲಿ ನಮ್ಮ ಈ ಶೋಷಿತ ವರ್ಗಕ್ಕೆ ಅದನ್ನು ನಾವು ಪ್ರೊಟೆಸ್ಟ್, ನಮ್ಮದೇ ಸರ್ಕಾರ ಇದ್ರು ನಾವು ಪ್ರೊಟೆಸ್ಟ್ ಮಾಡೋಕೆ ಹಿಂದೆ ಮುಂದೆ ನೋಡೋಂಗಿಲ್ಲ.
ಗೌಡ್ರು ಮುಂದೆ ಏನಾದ್ರು ಕ್ಯಾಡರ್ ಪ್ರೋಗ್ರಾಮ್ ಹಾಕೊಂತ್ರಿ ಹೇಗೆ ಮುಂದ್ಗಡೆ
ಹಾ.
ಕ್ಯಾಡರ್ಸ್ ಕ್ಯಾಡರ್ಸ್ ತಯಾರು ಮಾಡೋದೇ ಮುಖ್ಯ ಉದ್ದೇಶ ಇದು.
ಅವೇರ್ನೆಸ್ ಹಾಕೋ ಸರ್
ಆಮೇಲೆ ಇನ್ನೊಂದು ವಿಷಯ, ನಿಮ್ಮಲ್ಲಿ ಈಗ ಆಲ್ರೆಡಿ ಒಂದು ಒಂದ್ ಕಡೆ ಅಂದ್ರೆ ನಾನು ಜನರಲ್ ಆಗಿ ಹೇಳ್ತಾ ಇದ್ದೀನಿ ಇದನ್ನ, ಹೀಗೆ ಯುವ ಪೀಳಿಗೆಗೆ ನೀವು ಇವತ್ತಿನ ದಿವಸ ದಾರಿದೀಪ ಆಗ್ಬೇಕು, ಅವರಿಗೆ ಜಾಗೃತ ಮಾಡ್ಕೊಂತ ಹೇಳುವಂಥದ್ದು. ಅದರ ಪ್ಯಾರಲಲ್ ಆಗಿ ನೇಟಿವಿಟಿ ಬರುವಂತದ್ದು, ನಿಮ್ಮ ಸಮಾಜಕ್ಕೆ ಒಂದು ಹೆಸರು ಬರುವಂತದ್ದು ಇವೆಲ್ಲ ನಡೆದೇವಲ್ಲ.
ಅದು ಸರ್, ಅದು ಎಲ್ಲ ಜಾತಿ, ಎಲ್ಲ ಧರ್ಮದಾಗೂ, ಎಲ್ಲ ಕಾಸ್ಟಿಗೆ ಅದಾವ.
ಎಲ್ಲ ಎ- ಹೌದು, ಎಲ್ಲ ಎಲ್ಲ ಕಡೆ ಅದಾವು.
ಪರ್ಟಿಕ್ಯುಲರ್ ಎಸ್ ಸಿ ಮಂದಿಯಾಗಿಲ್ಲ. ನಾ ಸ್ಪಷ್ಟ ಉತ್ತರ ಕೊಡ್ತೇನೆ. ಆಮೇಲೆ ಇದು ಅಪ್ಪರ್ ಕಾಸ್ಟಿಗೆ ಐತಿ, ಲೋ ಕಾಸ್ಟಿಗೆ ಐತಿ, ಎಲ್ಲ ಕಾಸ್ಟಿಗೆ ಐತೆ. ಆದ್ರೆ ಕಂಡು ಬರೋದು ಏನೈತಿ, ಕೆಲವು ಮಂದಿಗೆ ಬರೀ ದಲಿತರು ಮಾಡ್ತಾರೆ ಅನ್ನೋದೈತೆ. ಇದು ತಲೆಯಾಗಿಂದ ನಮ್ಮ ತಲೆಯಾಗಿಂದ ಹೋಗ್ಬೇಕು. ಎಷ್ಟೋ ಮಂದಿ ದಲಿತರು ನಿಮ್ಮ ಪರವಾಗಿ ಅಪ್ಪರ್ ಕಾಸ್ಟ್ ಪರವಾಗಿ ನಿಂತು ನಾವು ಕೆಲಸ ಮಾಡಿದವು. ನಾನಾ ಅದೇನೆ ಇಲ್ಲಿ ಎಲ್ಲಿ ಅನ್ಯಾಯ ಆದಾಗ ನಾವು ಹೋಗಿ ನಿಂತೇವೆ, ನಾವು ಅವ್ರ ಸಂಬಂಧ ನಿಂತೇವೆ. ಈಗ ಮೊದಲು ಈ ಕ್ವಶನನ್ನು ಈ ಕ್ವಶನನ್ನು ಹಗಲೆಲ್ಲ ಕೇಳೋದ್ರಿಂದ ನಮ್ಗೆ ಹರ್ಟ್
ಅಲ್ಲ, ಅದೇ ಅದನ್ನ ಹತೋಟಿ ಮಾಡ್ತಿರ್ಬೋದು.
ನಮ್ಗೆ ಅವಮಾನ ಮಾಡ್ದಂಗ ಅನಿಸ್ತದೆ.
ಆಗ್ತದ, ಅವಮಾನ ಆಗ್ತದ, ನಮ್ಗೆ ಹರ್ಟ್ ಆಗ್ತದ ಅನ್ನೋ ಒಂದು ಒಂದು ಕರಿಪ ಪರಿಕಲ್ಪನೆಯಲ್ಲಿ ನಾವು ಯಾವುದೋ ಮೇಲ್ಜಾತಿ ಜಾತಿ ವರ್ಗದವ್ರನ್ನ ನಾವು ತೋರ್ಸಂಗಿಲ್ಲ.
ಭಾರತ
ಯಾಕಂದ್ರೆ ಈಗ ಹುಟ್ಟು ಮನುಷ್ಯಂದು ಎಲ್ಲಿ ಹುಡ್ತಾನೆ ಗೊತ್ತಿಲ್ಲ, ಎಲ್ಲಿ ಸಾಯೋದು ಒಂದೇ ಕಡೆ ಸಾಯ್ತಾನೆ. ಹುಟ್ಟು ಎಲ್ಲಿ ಹುಡ್ತಾನೆ ಗೊತ್ತಿಲ್ಲ. ಇವತ್ತು ನಾ ಎಲ್ಲಿ ಹುಡ್ತೀನೋ, ಮುಂದಿನ ಜನ್ಮ ಪುನರ್ಜನ್ಮ ಇದ್ರೆ ನಾ ನಿಮ್ಮಲ್ಲೇ ಹುಟ್ಬೋದು, ಅಪ್ಪರ್ ಕಾಸ್ಟ್ನಲ್ಲಿ ಹುಟ್ಬೋದು, ಅಥವಾ ನಾನು ಇದೇ ಇದೇ ಕಾಸ್ಟ್ನಾಗ ಮತ್ತೆ ಹುಟ್ಬೋದು. ಅದು ಯಾರಿಗಿಲ್ಲ. ಅದು ಎಲ್ಲ ಜಾತಿ ಒಳಗೆ ಅದಾವೆ, ಎಲ್ಲ ಜಾತಿ ಒಳಗೆ ಅದಾವೆ. ಅದು ಪರ್ಟಿಕ್ಯುಲರ್ ಜಾತಿ ಅಂತ ಎಲ್ಲಿ ಅನ್ಯಾಯ ಆಗಿರ್ತೈತಿ ಆ ಟೈಮ್ ನಾವು ಪ್ರತಿಭಟನೆ ಮಾಡ್ತಿರ್ತಾನ, ಅದು ಹೆಚ್ಚಿಗೆ ಗೋಚರ ಬರ್ತದೆ. ಅದ್ರ ಬಗ್ಗೆ ನಾವು ಸೊಸೈಟಿಯಾಗ ಏನು ನಡ್ತೈತೆ ನಮ್ಮ ಕಣ್ಣಿಗೆ ಅದು ತಪ್ಪು ಕಂಡು ಬಂದ್ರೆ ನಮ್ಮೆಲ್ಲ ಹಿರಿಯರು ಭಾಳ ಒಳ್ಳೆಯವರು ಅದಾರ. ನಾವೆಲ್ಲ ಎಲ್ಲ ಜಾತಿಯವ್ರು ಕೂಡ ಕೂಡ್ಕೊಂಡು ಹೋಗುವಂಥ ಜನ ಜನ ಜನವು ಅಲ್ಲಿ ಅದನ್ನು ತಡೆ ಹಿಡಿತೇವೆ. ಆದ್ರೆ ಪರ್ಟಿಕ್ಯುಲರ್ ದಲಿತರ ಬಗ್ಗೆ ಅನ್ನೋ ವಿಷಯನ ಎಲ್ಲಿ ಬರಬಾರ್ದು ಇದು.
ಭಾರತ ಭಾರತದ ಭಾರತದ ದಂಡ ಸಂಹಿತೆಯಲ್ಲಿ ಎಷ್ಟು ಕಲಂ ಇದಾವಲ್ಲ, ಅವೆಲ್ಲ ಎಲ್ಲನೂ ಮಿಸ್ಯೂಸ್ ಆಗಿದಾವೆ. ಡೊಮೆಸ್ಟಿಕ್ ವೈಲೆನ್ಸ್ ಮಿಸ್ಯೂಸ್ ಆಗಿಲ್ಲ, ಡೌರಿ ಹ್ಯಾರಾಸ್ಮೆಂಟ್ ಮಿಸ್ಯೂಸ್ ಆಗಿಲ್ಲ, ಅಕ್ಕಪಕ್ಕದ ಮನೆ five nought four five nought six misuse ಆಗಿಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗಿ ದಿವಸ ಇದನ್ನ ಮಾಡ್ತಾರೆ. Why only S C S T act ಬಗ್ಗೆ ಮಾತ್ರ ನೀವು ಮಾಡ್ತೀರಿ ಪ್ರಶ್ನೆ ಕೇಳ್ತೀವಿ.
ಈಗ ಜೇ ಜೇ ಜೈಲಲ್ಲಿ ಇರೋರೆಲ್ಲ ಎಲ್ಲ ಜಾತಿಯವ್ರು ಅದಾರ ಜೈಲಲ್ಲಿ.
ತೊಂಬತ್ತೊಂಬತ್ತು ಪರ್ಸೆಂಟ್ ಹಾ ತೊಂಬತ್ತೊಂಬತ್ತು ಅದಾರ ತೊಂಬತ್ತೊಂಬತ್ತು percent S C S T ಕೇಸ್ಗಳ ಹಿಂದ್ಗಡೆ ರಾಜಕೀಯ ಇರ್ತದೆ. ಅದನ್ನ ಯಾಕೆ ಪ್ರಶ್ನೆ ಮಾಡಿಲ್ಲ? ಸೊ ನ್ಯಾಯವಾಗಿ ಏನಿದೆ ಅದನ್ನ ನಾವು ಮಾಡೇ ಮಾಡ್ತೀವಿ.